ಈಗ ನಾನು ನಿಮಗೊಂದು ಕ್ವಶನ್ ಕೇಳ್ತೀನಿ, ಜಗತ್ತಿನ ಅತಿ ದಡ್ಡ ಪ್ರಾಣಿ ಯಾವುದು ಅಂತ. ಯಾವ ಪ್ರಾಣಿ ನಿಮಗೆ ನೆನಪು ಬರುತ್ತೆ? ಜಗತ್ತಿನ ದಡ್ಡ ಪ್ರಾಣಿ ಯಾವುದು ಅಂತ ಕೇಳ್ತಾ ಇರೋದು, ಬುದ್ಧಿವಂತ ಪ್ರಾಣಿ ಅಲ್ಲ. ಸೊ ಒಂದು ವೇಳೆ ಬುದ್ಧಿವಂತ ಪ್ರಾಣಿ ಯಾವುದು ಅಂತ ಕೇಳಿದರೆ ನೀವು ಹೇಳ್ತೀರಾ ಮನುಷ್ಯ ಅಂತ. ಯಾಕೆ ಅಂತಂದರೆ ಮನುಷ್ಯ ಏನೆಲ್ಲ ಕಂಡುಹಿಡ್ದಿದ್ದಾನೆ, ಬೈಕು, ಕಾರು, ಮೊಬೈಲು, ಮನೆ, ಏನೇನೆಲ್ಲ ಕಂಡುಹಿಡ್ದಿದ್ದಾನಲ್ವ, ತುಂಬ ಬುದ್ಧಿವಂತ ಅಂತ ಅಂದ್ಕೊಂಡಿರ್ತೀವಿ. ಆದರೆ ನೀವು ಅದೇ ಕ್ವಶನ್ನ ನನಗೆ ಕೇಳಿದರೆ ಜಗತ್ತಿನ ಅತಿ ದಡ್ಡ ಪ್ರಾಣಿ ಯಾವುದು ಅಂತ ಅಂದರೆ ಮನುಷ್ಯ ಅಂತ ಹೇಳ್ತೀನಿ. ಯಾಕೆ? ಓಕೆ, ಹೀಗೆ ಯೋಚನೆ ಮಾಡ್ತಾ ಹೋಗೋಣ. ಯಾಕೆ ಮನುಷ್ಯ ದಡ್ಡ ಪ್ರಾಣಿ ಆಗ್ತಾನೆ? ನಾನು ನಿಮ್ಗೊಂದು ಕ್ವಶನ್ ಕೇಳ್ತೀನಿ. ಇಡೀ ಜಗತ್ತಿನಲ್ಲೇ ಅತಿ ತಲೆ ಕೆಡಿಸ್ಕೊಂಡು ಸ್ಟ್ರೆಸ್ ಮಾಡಿಕೊಂಡು ಕಷ್ಟ ಅನುಭವಿಸ್ತಿರೋ ಪ್ರಾಣಿ ಯಾವುದು? ಹಾಗೆ ಇಡೀ ಭೂಮಿನಲ್ಲೇ ಸೂಸೈಡ್ ಮಾಡ್ಕೊಳ್ಳೋ ಅಂತಹ ಪ್ರಾಣಿ ಯಾವುದು? ಪ್ರತಿದಿನ ಜೀವನನ ಎಂಜಾಯ್ ಮಾಡೋದು ಬಿಟ್ಟು ನಾಳೆ ಏನು ಮಾಡಬೇಕು ಅಥವಾ ನಿನ್ನೆ ಏನಾಗಿತ್ತು ಅಂತ ಸದಾ ಯೋಚನೆಯಲ್ಲೇ ಮುಳುಗಿ ಸಾಯುವಂಥ ಪ್ರಾಣಿ ಯಾವುದು? ಈಗಾಗಲೇ ಗೊತ್ತಾಗಿರ್ಬೇಕು ನಿಮಗೆ ಜಗತ್ತಿನ ಅತಿ ದಡ್ಡ ಪ್ರಾಣಿ ಯಾವುದು ಅಂತ. ಯಾವುದು? ಮನುಷ್ಯ. ಸೊ ಹಾಗಾದರೆ ಕೆಲವರು ಹೇಳ್ತಿರ್ತಾರೆ, ನಮ್ಮ ಜೀವನನ ನಾವು ರೂಪಿಸ್ಕೊಳ್ಬೋದು, ಸೊ ಪ್ಲ್ಯಾನ್ ಮಾಡಿ ಜೀವನನ ನಡೆಸಿ ಅಂತ ಹೇಳ್ತಿರ್ತಾರೆ. ಹಾಗೆ ಇನ್ನು ಕೆಲವೊಬ್ರು ಹೇಳ್ತಾ ಇರ್ತಾರೆ, ಏನು ಅಂತಂದರೆ ಜೀವನ ಅನ್ನೋದು ನಮ್ಮ ಕೈಲಿಲ್ಲ, ನಾವೇನು ಬಯಸ್ತೀವೋ ಅದು ಸಿಗೋದಿಲ್ಲ, ನಾವೇನು ಮಾಡಿದರೂ ಅದು ಬೇರೆನೇ ಆಗ್ತಾ ಇರುತ್ತೆ ಅಂಥೇಳಿ. ಇದೆಲ್ಲ ಕನ್ಫ್ಯೂಷನ್ ಬೇಡ, ಇದೆಲ್ಲ ಭ್ರಮೆ. ಹಾಗಾದರೆ ಏನಾಗುತ್ತೆ ಈ ಜೀವನ ಅನ್ನೋದು ಏನು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಮೊದಲು ಪ್ರಕೃತಿನ ಅರ್ಥ ಮಾಡ್ಕೋಬೇಕು. ಅದಕ್ಕಿಂತ ಮೊದಲು ನಮ್ಮ ದೇಹನ ಅರ್ಥ ಮಾಡ್ಕೋಬೇಕು. ನಮ್ಮ ದೇಹದ ಬಗ್ಗೆನೇ ನಮಗೆ ಗೊತ್ತಿರೋದಿಲ್ಲ. ಈಗ ನೀವೆಲ್ಲಾದರೂ ಕೇಳಿದ್ದೀರಾ, ಒಂದು ಕಡೆಯಿಂದ ತರಕಾರಿ ಹಾಕೋದು, ಇನ್ನೊಂದು ಕಡೆಯಿಂದ ರಕ್ತ ತಯಾರು ಮಾಡೋದು, ಬ್ಲಡ್ ತಯಾರು ಮಾಡೋದು, ಆ ಥರ ಮಷಿನ್ ಎಲ್ಲಾದರೂ ಕಂಡುಹಿಡ್ದಿದ್ದಾರಾ? ಇಲ್ಲಿವರೆಗೂ ಆಗಿಲ್ಲ ತಾನೆ. ಹಾಗಾದರೆ ನಮ್ಮ ದೇಹದಲ್ಲಿ ಆಗ್ತಾಯಿದೆ ತಾನೆ. ನಾವು ಏನೇ ತಿಂದ್ರೂ ಕೂಡ ಅದರಿಂದ ಬ್ಲಡ್ ತಯಾರಾಗುತ್ತೆ, ಹಾರ್ಮೋನ್ಸ್ ತಯಾರಾಗುತ್ತೆ, ಹಾಗೆ ದೇಹಕ್ಕೆ ಬೇಕಾದ ಎಲ್ಲ ಅಂಶಗಳು ತಯಾರಾಗುತ್ತೆ. ಸೊ ಇದನ್ನು ನಾವು ಬೇಕಂತ ಮಾಡ್ತಾಯಿದ್ದೇವೆ ಅಂದರೆ, ಉದಾಹರಣೆಗೆ ನೀವು ಯೋಚನೆ ಮಾಡಿ, ಪ್ರಕೃತಿ ಏನಾದರೂ ನಮ್ಮ ಜೀವನದ ಬಗ್ಗೆ ಕಂಟ್ರೋಲ್ ಬಿಡಿ, ನಮ್ಮ ದೇಹದ ಕಂಟ್ರೋಲನ್ನು ನಮಗೆ ಕೊಟ್ಟಿದ್ರೆ ಏನಾಗ್ತಿತ್ತು ಅಂತ. ಈಗ ಉದಾಹರಣೆಗೆ ಪ್ರಕೃತಿ ನಮ್ಮ ದೇಹವನ್ನು ನೋಡ್ಕೊಳ್ಳೋದಕ್ಕೆ ನಮಗೆ ಕಂಟ್ರೋಲ್ ಕೊಟ್ಟಿದೆ ಅಂತ ಅಂದ್ಕೊಳ್ಳೋಣ. ರಾತ್ರಿ ಊಟ ಮಾಡಿ ಮಲಗಿಬಿಡ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಏನು ಅನ್ಬೋದು? ಅಯ್ಯೋ ನಾನು ಮಲಗಿಬಿಟ್ಟೆ, ರಾತ್ರಿ ಡೈಜೆಷನ್ ಮಾಡೋದು ಮರ್ತುಬಿಟ್ಟೆ ಅಂತ. ಅಥವಾ ಅಯ್ಯೋ ಇವತ್ತು ನಾನು ಹಾರ್ಮೋನ್ಸ್ ತಯಾರು ಮಾಡಲೇ ಇಲ್ಲ, ಆ ಹಾರ್ಮೋನ್ಸ್ ಸ್ವಲ್ಪ ಕಡಿಮೆ ತಯಾರು ಮಾಡಿದೆ, ಅದನ್ನು ಜಾಸ್ತಿ ಮಾಡಿದೆ, ಅಯ್ಯೋ ಇವತ್ತು ಬ್ಲಡ್ ತಯಾರು ಮಾಡೋದು ಮರ್ತುಬಿಟ್ಟೆ. ನೋಡಿ, ನಮ್ಮ ದೇಹವನ್ನೇ ನಾವು ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ, ನಮ್ಮ ದೇಹವನ್ನೇ ಮ್ಯಾನೇಜ್ ಮಾಡೋದಕ್ಕೆ ಆಗೋದಿಲ್ಲ.
ಈ ದೇಹ ನಮ್ಮ ಕಂಟ್ರೋಲಲ್ಲಿ ಇಲ್ಲ ಅಂತ ನಿಮಗೆ ಅರ್ಥ ಮಾಡಿಸ್ತೀನಿ. ಈಗ ಒಬ್ಬ ತಂದೆ ತಾಯಿ ಮಗುನ ಪಡಿಬೇಕು ಅಂತ ಆಸೆ ಪಡ್ತಾರೆ ಅಂತ ಅಂದ್ಕೊಳ್ಳಿ. ಅವ್ರ ಮಗುನ ಅವ್ರು ಡಿಸೈನ್ ಮಾಡೋಕ್ಕಾಗುತ್ತಾ? ಉದಾಹರಣೆಗೆ ನನಗೆ ಗಂಡು ಮಗುನೇ ಬೇಕು, ಹೆಣ್ಣು ಮಗುನೇ ಬೇಕು ಅಂತ ಸೆಲೆಕ್ಟ್ ಮಾಡೋಕ್ಕಾಗುತ್ತಾ? ಇಲ್ಲ. prakṛti ಯಾವುದು ಕೊಡುತ್ತೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಅಂದರೆ ಯಾವ ಮಗು ಬೇಕು ಅನ್ನೋದು ನಮ್ಮ ಕಂಟ್ರೋಲಲ್ಲಿ ಇಲ್ಲ. ಹಾಗೆ ಮಗು ಬೆಳ್ಳಗೆ ಹುಟ್ಟಬೇಕು, ಕರ್ರಗೆ ಹುಟ್ಟಬೇಕು, ಎಷ್ಟು ಎತ್ತರ ಬೆಳಿಬೇಕು, ಎಷ್ಟು ವರ್ಷ ಬದುಕಬೇಕು, ಇದ್ಯಾವುದಾದ್ರೂ ನಮ್ಮ ಕಂಟ್ರೋಲಲ್ಲಿದೆನಾ? ಅದೂ ಇಲ್ಲ. ಸರಿ, ನಾನು ಒಬ್ಬ ಮನುಷ್ಯ ಆಗಿ ನನಗೆ ಬಿಳಿ ಕೂದಲು ಬರಬಾರ್ದು ಅನ್ನೋ ಕಂಟ್ರೋಲಲ್ಲಿದ್ದೇನಾ? ಅಥವಾ ನಾನು ಸುಂದರವಾಗೇ ಇರಬೇಕು, ನಾನು ಬೆಳ್ಳಗೆ ಇರಬೇಕು, ಎಲ್ಲರಿಗೂ ಆಸೆ ಇರುತ್ತೆ ತಾನೆ. ಹಾಗಿದ್ರೆ ಬಿಳಿ ಕೂದಲಾಗೋದನ್ನ ತಡೀತೀರಾ? ವಯಸ್ಸಾಗೋದನ್ನ ತಡೀತೀರಾ? ಅಥವಾ ಇನ್ನೂ ಗೊತ್ತಿರೋ ವಿಚಾರ ಹಸುವಾಗೋದನ್ನ ತಡೀತೀರಾ? ನನಗೆ ಈ ಟೈಮ್ನಲ್ಲಿ ಹಸುವು ಆಗಬಾರ್ದು. ನೋಡಿ, ನಮ್ಮ ದೇಹ ನಮ್ಮ ಕಂಟ್ರೋಲಲ್ಲಿ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಈಗ ನಾನು ತಿಂದಂತಹ ಆಹಾರ ಜೀರ್ಣ ಆಗಿರುತ್ತೆ, ಅದನ್ನು ಹೊರಗಡೆ ಹಾಕಬೇಕು, ಮೋಷನ್. ಅದು ಇಂಥ ಟೈಮ್ಗೆ ಆಗಬೇಕು ಅಂತ ನಾವು ಕಂಟ್ರೋಲ್ ಮಾಡೋಕ್ಕಾಗುತ್ತಾ? ಇವಾಗ ನಾನು ಆಫೀಸಲ್ಲಿ ಇದ್ದೀನಿ, ಬ್ಯುಸಿ ಇದ್ದೀನಿ, ನಾನು ಅದಕ್ಕೆ ಹೋಗೋಕ್ಕಾಗಲ್ಲ ಅಂತ ಕಂಟ್ರೋಲ್ ಮಾಡೋಕ್ಕಾಗುತ್ತಾ? ಇಲ್ಲ, ಅದು ಹೇಳಿದ ಟೈಮಿಗೆ ನಾವು ಹೋಗಬೇಕಾಗತ್ತೆ. ಹಸಿವು ಆದಾಗ ನಾವು ಊಟ ಮಾಡಬೇಕಾಗತ್ತೆ. ನಿದ್ರೆ ತಡೆಯೋಕ್ಕಾಗತ್ತಾ? ನಿದ್ರೆನೂ ಕೂಡ ಅಷ್ಟೇ, ನಿದ್ರೆ ಹೇಳಿದಾಗ ನಾವು ನಿದ್ರೆ ಮಾಡಬೇಕಾಗತ್ತೆ. ನಾವು ಮಾಡಲ್ಲ ಅಂದ್ರೂ ನಿದ್ರೆ ಬರ್ತಾ ಇರುತ್ತೆ. ಇದರ ಅರ್ಥ ನಮ್ಮ ದೇಹ ನಮ್ಮ ಕಂಟ್ರೋಲಲ್ಲಿ ಇಲ್ಲ. ಈಗ ನನಗೆ ಮೀಸೆ ಬರಬಾರ್ದು, ಗಂಡು ಮಕ್ಕಳಿಗೆ ಮೀಸೆ ಬರಬಾರ್ದು ಅಂತಂದರೆ ಆಗುತ್ತಾ? ನಮ್ಮ ಮಾತು ಕೇಳುತ್ತಾ? ಇಲ್ಲ. ಹಾಗಾದ್ರೆ ಇದನ್ನೆಲ್ಲ ಯಾರು ಡಿಸೈನ್ ಮಾಡಿದ್ದು? ಯಾರೆಲ್ಲ ಇದನ್ನ ನಡೆಸ್ತಾ ಇದ್ದಾರೆ? ಪ್ರತಿ ಪ್ರಾಣಿಗೆ ಎರಡೆರಡು ಕಣ್ಣುಗಳನ್ನು ಯಾಕೆ ಕೊಟ್ಟಿದ್ದಾರೆ, ಒಂದು ಯಾಕೆ ಕೊಟ್ಟಿಲ್ಲ? ಈ ಮನುಷ್ಯ ದೇಹವನ್ನು ಯಾರು ಡಿಸೈನ್ ಮಾಡಿದ್ದು? ನಾವೇ ಡಿಸೈನ್ ಮಾಡ್ಕೊಂಡ್ವಾ? ನಾವೇ ಡಿಸೈನ್ ಮಾಡಿದ್ರೆ ನಮ್ಮ ಕಂಟ್ರೋಲಲ್ಲಿ ಇರಬೇಕಾಗಿತ್ತು. ಹಾಗಂತ ನಾನು ದೇವ್ರು ಡಿಸೈನ್ ಮಾಡಿದ್ದೇನೆ ಅಂತ ಹೇಳ್ತಾ ಇಲ್ಲ ನಿಮಗೆ, ಅದರ ಅನ್ವೇಷಣೆನೇ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇರೋದು. ಸೊ ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕು, ನಮ್ಮ ಕಂಟ್ರೋಲ್ನಲ್ಲಿ ನಮ್ಮ ದೇಹ ಇಲ್ಲ. ಹಾಗಾಗಿ ಹಸಿವು ನಮಗೆ ಬೇಕಾದಾಗ ನಾವು ಹಸಿವು ಮಾಡ್ಕೊಳೋದಕ್ಕಾಗೋದಿಲ್ಲ, ಬೇಕಾದಾಗ ಜೀರ್ಣ ಮಾಡ್ಕೊಳೋದಕ್ಕಾಗೋದಿಲ್ಲ. ಹಾಗೆ ನನ್ನ ಧ್ವನಿ ಹೇಗಿರಬೇಕು, ನನಗೆ ಬಿಳೆ ಕೂದಲು ಬರಬೇಕೋ ಬೇಡವೋ, ನನ್ನ ಆಯುಷ್ ಎಷ್ಟಿರಬೇಕು, ಯಾವುದು ನಮ್ಮ ಕಂಟ್ರೋಲಲ್ಲಿಲ್ಲ. ನಮ್ಮ ದೇಹನೇ ನಮ್ಮ ಕಂಟ್ರೋಲಲ್ಲಿಲ್ಲ, ನಿಜನಾ? ಹಾಗಿದ್ದಾಗ ನಾವು ಜೀವನನ ಕಂಟ್ರೋಲ್ ಮಾಡೋಕ್ಕೆ ಹೋಗ್ತೀವಿ. ನನ್ನ ಜೀವನ ಹೀಗೇ ಇರಬೇಕು, ನನ್ನ ಜೀವನ ಹೀಗೇ ಇರಬೇಕು, ನಾನು ಖುಷಿಯಾಗೇ ಇರಬೇಕು, ನಾನು ಇಂತಹಲ್ಲೇ ಇರಬೇಕು, ನಾನು ಇಷ್ಟೇ ದುಡ್ಡು ಮಾಡಬೇಕು, ಇದೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಜೀವನ ಶುರು ಮಾಡಿರ್ತಾರೆ. ನಮ್ಮ ದೇಹನೇ ಕಂಟ್ರೋಲಲ್ಲಿ ನಮ್ಮ ಕೈಯಲ್ಲಿ ಇಲ್ಲದೆ ಇರುವಾಗ ನಾವು ಭ್ರಮೆನಲ್ಲಿ ತುಂಬಿಕೊಂಡಿರುವಂಥ ಜೀವನ ನಮ್ಮ ಕಂಟ್ರೋಲಲ್ಲಿ ಬರೋದಕ್ಕೆ ಹೇಗೆ ಸಾಧ್ಯ? ಜೀವನ ಅನ್ನೋದೊಂದು ಭ್ರಮೆ. ಸರಿ, ನಿಮಗೆ ಅದೇ ಕ್ವಶನ್ ಕೇಳ್ತೀನಿ ನಾನು. ಈ ಚಾನಲ್ನ ಹೆಸರೇ māyā mukti ಅಂತ. ಸೊ ನಾವು ಒಂದೊಂದು ಮಾಯೆಯಿಂದ ಬಿಡಿಸ್ಕೊಳ್ತಾ ಹೋಗಬೇಕು. ಈ ಸಮಾಜ ಅನ್ನೋದು ಒಂದು ಭ್ರಮೆ, ಅದೆಲ್ಲ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೆಕ್ಸ್ಟು. ಸೊ ಈ ಎಲ್ಲ ಭ್ರಮೆಗಳಿಂದ ಕಳಚ್ಕೊತ ಬಂದಂಗೆಲ್ಲ ಖುಷಿ ನಮಗೆ ಆಳದಲ್ಲೇ ಸಿಗುತ್ತೆ. ಈಗ ಒಂದು ಅರ್ಥ ಆಯಿತು, ನಮ್ಮ ಕಂಟ್ರೋಲ್ನಲ್ಲಿ ನಮ್ಮ ದೇಹ ಇಲ್ಲ ಅಂತ. ಹಾಗಾದರೆ ಬೇರೆ ಏನಿದೆ ನಮ್ಮ ಕಂಟ್ರೋಲ್ನಲ್ಲಿ?
ಈ ಪ್ರಕೃತಿನಲ್ಲಿ ಬೇರೆ ಏನು ಕಂಟ್ರೋಲ್ ಸಿಕ್ಕಿದೆ ನಮಗೆ? ಇಷ್ಟೊತ್ತಿಗೆ ಹಗಲಿರಬೇಕು, ಇಷ್ಟೊತ್ತಿಗೆ ರಾತ್ರಿ ಇರಬೇಕು, ಅಥವಾ ಇಂಥ ಹಣ್ಣು ಇಂಥ ಸೀಸನ್ನಲ್ಲೇ ಬಿಡಬೇಕು, ಅಥವಾ ಇಂಥ ಹಣ್ಣು ಬೇರೆ ರುಚಿ ಕೊಡಬೇಕು, ಏನಾದರೂ ನಮ್ಮ ಕಂಟ್ರೋಲಲ್ಲಿದ್ದಾನ? ಏನೂ ಇಲ್ಲ. ಹಾಗಾದರೆ ನಮ್ಮ ಜೀವನ ನಾವು ಅಂದುಕೊಂಡಂತೆ ರೀತಿ ನಡೆಯುತ್ತೆ ಅನ್ನೋ ಭ್ರಮೆನಲ್ಲಿ ಯಾಕೆ ಬದುಕಬೇಕು? ಸರಿ, ಹೀಗೆ ವಿಚಾರ ಮಾಡ್ತಾ ಇರಿ, ನಮ್ಮ ಕಂಟ್ರೋಲಲ್ಲಿ ಏನಿದೆ ಈ ಪ್ರಪಂಚದಲ್ಲಿ ಅಂತ. ಮತ್ತೆ ಸಿಗೋಣ. ನಮಸ್ಕಾರ.